Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಇಂಗ್ಲೀಷ್ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಈಗ ಇಂಗ್ಲೀಷ್ ವಿಷಯದ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ. ಓಕೆ, ಸೊ ಮೊದಲನೇ ಪ್ರಶ್ನೆ ಹೀಗಿದೆ. The sun dash in the east, the correct form of verb to be filled in the blank is ಅಂತ ಕೇಳಿದ್ದಾರೆ. ಅಂದರೆ ಫಿಲ್ ಇನ್ the blank ಮಾಡಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ the sun rises in the east, ಅಂದರೆ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. Okay, the sun rises in the east. Next ಮುಂದಿನ ಪ್ರಶ್ನೆಯನ್ನು ನೋಡಿ. ಇಪ್ಪತ್ತೆರಡನೇ ಪ್ರಶ್ನೆ, Sharanya is an intelligent girl ಅಂತ ಕೊಟ್ಟಿದ್ದಾರೆ. Identify the describing word in the above sentence ಅಂತ ಕೇಳಿದ್ದಾರೆ. Okay, so describing word in the above sentence ಅಂದರೆ ಯಾವ್ದು ಬರ್ತೈತಪ್ಪ ಅಂದ್ರೆ ಆಪ್ಷನ್ ಸಿ ಯಲ್ಲಿರುವಂತಹ ಇಂಟೆಲಿಜೆಂಟ್ ಎನ್ನುವಂಥದ್ದು ಬರ್ತದೆ. ಓಕೆ, ಸೊ ಈ ವಿಡಿಯೋದಲ್ಲಿ ನಾನು ಜಸ್ಟ್ ಕೀ ಆನ್ಸರ್ಗಳನ್ನ ಮಾತ್ರ ಹೇಳ್ತಾ ಹೋಗ್ತೀನಿ. ಆಮೇಲೆ ಈ ಮುಂಬರುವ ವಿಡಿಯೋದಲ್ಲಿ ಡೀಟೇಲ್ ಆಗಿರುವಂತಹ, ಅಂದರೆ ಸಂಪೂರ್ಣ ವಿವರಣೆ ಇರುವಂತಹ ವಿಡಿಯೋವನ್ನು ಸಹ ಮಾಡ್ತೀವಿ. ಓಕೆ, ಸೊ ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನೋಡಿ ಈಗ. All my books are dash the table, fill in the blanks ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಆನ್ ಅಂತ ಹೇಳಿ. All my books are on the table. Okay, next ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ನೋಡಿ. ಇಪ್ಪತ್ನಾಲ್ಕರ ಪ್ರಶ್ನೆ ಏನಿದೆ ಅಂತಂದರೆ, a picture is better than thousand words, choose the correct option ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ಸು, ಸೊ ಇದರಲ್ಲಿ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಬಿ ಯಲ್ಲಿರುವಂತಹ a picture a picture speaks thousand words ಅನ್ನುವಂಥದ್ದು. A picture speaks thousand words. Next ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡಿ. This is dash interesting movie, fill in the blank ಅಂತ ಕೊಟ್ಟಿದ್ದಾರೆ. Options all, a, the, an ಅಂತ ಇದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಲ್ಲಿರುವಂತಹ ಆ್ಯನ್ ಅನ್ನುವಂಥದ್ದು. This is an interesting movie. Okay, next ಇಪ್ಪತ್ತಾರನೇ ಪ್ರಶ್ನೆಯನ್ನು ನೋಡಿ. Write the plural form of leaf ಅಂತ ಕೊಟ್ಟಿದ್ದಾರೆ. ಓಕೆ, ಎಲೆ. ಸೊ ಆಪ್ಷನ್ಸು, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಲೀವ್ಸ್ ಅನ್ನುವಂಥದ್ದಾಗ್ತದೆ. ಓಕೆ, ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆಯನ್ನು ನೋಡೋಣ.
Identify the correctly spelt word ಅಂತ ಕೊಟ್ಟಿದ್ದಾರೆ. ಅಂದರೆ ಅಂದರೆ ಕರೆಕ್ಟ್ ಸ್ಪೆಲ್ಲಿಂಗ್ ಇರುವಂತಹ ಒಂದು ವರ್ಡನ್ನು ನೀವು ಕಂಡು ಹಿಡಿದು ಬರಿಬೇಕು. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಮೈನಾರಿಟೀಸ್ ಅನ್ನುವಂಥದ್ದು. ಆಪ್ಷನ್ ಸಿ ಯಲ್ಲಿರುವಂತಹ ಮೈನಾರಿಟೀಸ್. ಸೊ ಈ ಒಂದು ಸ್ಪೆಲ್ಲಿಂಗ್ ಕರೆಕ್ಟಾಗಿದೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, ಇಪ್ಪತ್ತೆಂಟನೇ ಪ್ರಶ್ನೆ. The meaning of the word principal ಅಂತ ಕೊಟ್ಟಿದ್ದಾರೆ. ಓಕೆ, ಎರಡು ವರ್ಡ್ ಇರ್ತವೆ, ಒಂದು ಪ್ರಿನ್ಸಿಪಲ್, ಇನ್ನೊಂದು ಪ್ರಿನ್ಸಿಪಾಲ್ ಅಂತೇಳಿ. ಸೊ ಇದರಲ್ಲಿ ಪ್ರಿನ್ಸಿಪಲ್ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಮೀನಿಂಗ್ ಏನಪ್ಪ ಅಂತಂದರೆ ಆಪ್ಷನ್ ಸಿ ಯಲ್ಲಿರುವಂತಹ ರೂಲ್ ಅನ್ನುವಂಥದ್ದು. ಅದೇ ಒಂದು ವೇಳೆ ಪ್ರಿನ್ಸಿಪಾಲ್ ಪಿ ಎ ಎಲ್ ಅಂತ ಕೊಟ್ಟಿದ್ರೆ ಹೆಡ್ ಮಾಸ್ಟರ್ ಅಂತ ಆಗ್ತಿತ್ತು. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ರೂಲ್ ಅನ್ನುವಂಥದ್ದು. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿ. The opposite of never is ಅಂತ ಕೊಟ್ಟಿದ್ದಾರೆ. ನೆವರ್ ಎಂಬ ಪದದ ವಿರುದ್ಧಾರ್ಥಕ ಪದವನ್ನು ಹೇಳಬೇಕು. Options whenever, fewer, quit, always ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಲ್ಲಿರುವಂತಹ ಆಲ್ವೇಸ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆಯನ್ನು ನೋಡೋಣ. She comes to school dash car ಅಂತೇಳಿ, ಅಂದರೆ ಫಿಲ್ ಇನ್ the blank ಮಾಡಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ she comes to school by car. Okay, option D ಯಲ್ಲಿರುವಂತಹ by ಎನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆಯನ್ನು ನೋಡೋಣ. The past tense form of the word take is ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಟುಕ್ ಅನ್ನುವಂಥದ್ದು. ಓಕೆ, ಟೇಕ್ ಎಂಬ ಪದದ ಪಾಸ್ಟ್ ಟೆನ್ಸ್ ಯಾವುದಪ್ಪ ಅಂತಂದರೆ ಟುಕ್ ಅನ್ನುವಂಥದ್ದು. ಹಾಗೆ ಮೂವತ್ತೆರಡನೇ ಪ್ರಶ್ನೆಯನ್ನು ನೋಡ್ರಿ. He dives he dives dash the deep water. The appropriate preposition to be filled in the blank is ಅಂತ ಕೊಟ್ಟಿದ್ದಾರೆ. Options in, into, on, upon ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಇಂಟು ಅನ್ನುವಂಥದ್ದು. ಆಪ್ಷನ್ ಬಿ ಯಲ್ಲಿರುವಂತಹ into. He dives into the deep water. Okay, ಹಾಗೆ ಮೂವತ್ತ್ಮೂರನೇ ಪ್ರಶ್ನೆಯನ್ನು ನೋಡಿ. Add suitable prefix for the word possible. Okay, prefix ಅಂತಂದ್ರೆ ಏನು? ಒಂದು ಪದದ ಮುಂದೆ ಹಚ್ಚುವಂಥದ್ದು. ಓಕೆ, ಸೊ ಇದಕ್ಕೆ ಸರಿಯಾದ ಪ್ರಿಫಿಕ್ಸ್ ಯಾವ್ದು ಬರ್ತದಪ್ಪ ಅಂತಂದ್ರೆ ಆಪ್ಷನ್ ಬಿ ಯಲ್ಲಿರುವಂತಹ I M, ಇಮ್ ಅನ್ನುವಂಥದ್ದು ಬರ್ತದೆ. ಅಂದರೆ ಇಂಪಾಸಿಬಲ್ ಅನ್ನೋಂಥ ಅರ್ಥ ಬರ್ತದೆ. Okay, possible, impossible. Next ಮೂವತ್ತ್ನಾಲ್ಕನೇ ಪ್ರಶ್ನೆ ನೋಡ್ರಿ.
Rearrange the given jumbled letters to get a meaningful word ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ B B O A M O ಅಂತ ಕೊಟ್ಟಿದ್ದಾರೆ. ಸೊ ಅದು ಹಿಂದೆ ಮುಂದಾಗಿದೆ, ಅದನ್ನು ನೀವು ಸರಿ ಮಾಡಿ ಒಂದು ಕರೆಕ್ಟ್ ಮೀನಿಂಗ್ ಬರುವಂತಹ ವರ್ಡನ್ನು ಬರೀಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಬ್ಯಾಂಬೂ ಅನ್ನುವಂಥದ್ದು. Okay, bamboo. Next ಮೂವತ್ತೈದನೇ ಪ್ರಶ್ನೆ ನೋಡೋಣ. ಗಿವ್ ಒನ್ ವರ್ಡ್ ಅಂತ ಕೊಟ್ಟಿದ್ದಾರೆ. A vehicle used to put a satellite into space. Okay, a vehicle used to put a satellite into space. Okay, so ಈ ಒಂದು ಪ್ರಶ್ನೆ ನಿಮಗೆ ಒಂದು ಪಾಠ ಇದೆ, ಆ ಪಾಠದಿಂದ ಬಂದಂತಹ ಪ್ರಶ್ನೆ ಇದು. ಓಕೆ, ಸೊ ಅಬ್ದುಲ್ ಕಲಾಂ ಬಗ್ಗೆ ಒಂದು ಪಾಠ ಇದೆ ನೋಡ್ರಿ, Doctor A P J Abdul Kalam ರವರ ಬಗ್ಗೆ ಒಂದು ಪಾಠ ಇದೆ. ಸೊ ಆ ಪಾಠದಿಂದ ಬಂದಂತಹ ಪ್ರಶ್ನೆ ಇದು. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ಆಪ್ಷನ್ ಬಿ ಯಲ್ಲಿರುವಂತಹ ರಾಕೆಟ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಮುಂಚೆ ಒಂದು ಇಂಪಾರ್ಟೆಂಟ್ ನೋಟಿಸ್ ಇದೆ. ಅದೇನಪ್ಪ ಅಂತಂದ್ರೆ ಈ ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಏನಿದಾವೆ ನೋಡ್ರಿ, ಸೊ ಅವುಗಳ ಪ್ರವೇಶ ಪರೀಕ್ಷೆಗೆ ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ, ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ಅಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಆಲ್ರೆಡಿ ಈಗ ಡೇಟ್ ಸ್ಟಾರ್ಟ್ ಆಗಿದೆ. ಸೊ ಇದನ್ನು ಇದರ ಅಪ್ಲಿಕೇಶನ್ ಎಂಡ್ ಡೇಟ್ ಯಾವುದಪ್ಪ ಅಂದರೆ ಅಂದರೆ ಲಾಸ್ಟ್ ಡೇಟ್ ಯಾವುದಪ್ಪ ಅಂತಂದರೆ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಸೊ ಓಕೆ, ಸೊ ಈ ಹತ್ತು ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನೀವು ಈ ಒಂದು ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಓಕೆ, ಸೊ ಈ ವಿಷಯ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಈ ಒಂದು ವಿಷಯವನ್ನು ತಲುಪಿಸಿ, ಅಂದರೆ ವಿಡಿಯೋವನ್ನು ಶೇರ್ ಮಾಡಿ, ಇಲ್ಲ ವಾಟ್ಸಪ್ ಮೆಸೇಜ್ ಮುಖಾಂತರ ಶೇರ್ ಮಾಡಿ. ಸೊ ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಇಂಪಾರ್ಟೆಂಟ್ ನೋಟಿಸ್ ಏನಪ್ಪ ಅಂತಂದರೆ, ನಾನು ಈ ಅಲ್ಪಸಂಖ್ಯಾತರ ಶಾಲೆಗೆ ಸಂಬಂಧಪಟ್ಟಂತೆ ಬ ಹಿಂದೆ ವಿಡಿಯೋಗಳನ್ನು ಮಾಡಿದ್ದೆ. ಸೊ ಅಲ್ಲಿ ನಿಮಗೆ ಈ ಪರೀಕ್ಷೆಗೆ ತಯಾರಿಯನ್ನು ನಡೆಸಲು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳಿದ್ದೆ. ಭಾಳಷ್ಟು ಜನ ನಮ್ಮಿಂದ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ಪ್ರಾಕ್ಟೀಸ್ ಸಹ ಮಾಡಿದ್ದಾರೆ. ಸೊ ಅವರಿಗೆಲ್ಲ ಧನ್ಯವಾದಗಳು. ಓಕೆ, ಈಗ ಈ ಹಿಂದೆ ಹೇಳಿದಂತೆ ಈ ಮುಂಬರುವ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪರೀಕ್ಷೆಗೆ ತಯಾರಿಗಾಗಿ ನಿಮಗೆ ಏನಾದರೂ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಸ್ಕ್ರೀನ್ ಮೇಲೆ ಇರುವಂತಹ ವಾಟ್ಸಪ್ ನಂಬರ್ಗೆ ಸಂಪರ್ಕ ಮಾಡಿ. ಓಕೆ, ನಾವು ನಿಮಗೆ ಅತಿ ಕಡಿಮೆ ಬೆಲೆ ಅಂದರೆ ಶುಲ್ಕವನ್ನು ಅಥವಾ ಫೀಯನ್ನು ತೆಗೆದುಕೊಂಡು ನಿಮಗೆ ವಾಟ್ಸಪ್ ಮುಖಾಂತರ ಈ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳ ಪಿ ಡಿ ಎಫನ್ನು ಸೆಂಡ್ ಮಾಡ್ತೀವಿ. ಓಕೆ, ಸೊ ಹಾಗಿದ್ರೆ ಮತ್ತೆ ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ.
ಮೂವತ್ತಾರನೇ ಪ್ರಶ್ನೆಯನ್ನು ನೋಡಿ, the short form of cannot ಅಂತೇಳಿ. ಓಕೆ, ಸೊ ಈ ಪ್ರಶ್ನೆಯಂತೂ ಭಾಳ ಸಲ ರಿಪೀಟ್ ಆದಂತಹ ಪ್ರಶ್ನೆ. ಓಕೆ, ಸೊ ಈ ರಿಪೀಟ್ ಆದಂತಹ ಪ್ರಶ್ನೆ ಅಂತ ಹೇಗೆ ಹೇಳ್ತಿದ್ದೇನೆ ಅಂತಂದರೆ, ನಾವು ಈ ಹಿಂದಿನ ವರ್ಷದ ಅಂದರೆ ಭಾಳಷ್ಟು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದ್ದೀವಿ ನೋಡಿ. ಸೊ ಅದರಲ್ಲಿ ಬಂದಿರುತ್ತೆ ಇದು. ಓಕೆ, ಸೊ ಹಾಗಾಗಿ ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಅಂತ ನಮ್ಗೆ ಗೊತ್ತಾಗ್ತದೆ. ಅಂದರೆ ನಿಮಗೂ ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಅಂತ ಗೊತ್ತಾಗಬೇಕಂದ್ರೆ ಹಿಂದಿನ ವರ್ಷದ ಅಥವಾ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಯಾವಾಗ ನೀವು ಹೆಚ್ಚು ಹೆಚ್ಚು ಸಾಲ್ವ್ ಮಾಡ್ತೀರಿ ಆವಾಗ ನಿಮಗೆ ಯಾವ ವಿಷಯದಿಂದ ಹೆಚ್ಚು ಪ್ರಶ್ನೆಗಳು ಬಂದಿದ್ದಾವ, ಯಾವ ಥರನಾದಂತಹ ಟಾಪಿಕ್ಕಿಂದ ಹೆಚ್ಚು ಪ್ರಶ್ನೆಗಳು ಬಂದಿದ್ದಾವ, ಯಾವುದಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ಗೊತ್ತಾಗ್ತದೆ. ಸೊ ಹಾಗಾಗಿ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದು ತುಂಬ ಉಪಯೋಗಕಾರಿ ಆಗುತ್ತೆ. ಓಕೆ, ಸೊ ಮೂವತ್ತಾರನೇ ಪ್ರಶ್ನೆ ನೋಡಿ, the short form of cannot ಅಂತ ಇದೆ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ಕಾಂಟ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆಯನ್ನು ನೋಡೋಣ. The rhyming word for dig. Okay, ಈ ಥರನಾದಂತಹ ಪ್ರಶ್ನೆಗಳು ಸಹ ತುಂಬ ಸಲ ರಿಪೀಟ್ ಆಗಿದೆ. The rhyming word for big ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಡಿಗ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆಯನ್ನು ನೋಡೋಣ. Write the other gender form of word peacock ಅಂತ ಕೊಟ್ಟಿದ್ದಾರೆ. ಓಕೆ, ಅಂದರೆ ಅದರ್ ಜೆಂಡರ್ ಜೆಂಡರ್ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಮೂವತ್ತೆಂಟನೇದಕ್ಕೆ ಆಪ್ಷನ್ ಸಿ ಯಲ್ಲಿರುವಂತಹ ಪೆಹನ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಮೂವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. Rearrange the jumbled words to get a meaningful sentence. Okay, ಈ ಥರದಂತಹ ಪ್ರಶ್ನೆಗಳು ತುಂಬ ಸಲ ರಿಪೀಟ್ ಆಗಿದ್ದಾವೆ. ಓಕೆ, ನಿಮ್ಮ ಮೊದಲನೇ ಪಾಠ ಇದೆ ನೋಡಿ, ನಿಮ್ಮ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ನಲ್ಲಿ ಮೊದಲನೇ ಪಾಠ ಇದೆ ನೋಡಿ, ಅದರಲ್ಲಿ ಈ ಥರ ಮೂರ್ನಾಲ್ಕು ಒಂದು ಸೆಂಟೆನ್ಸನ್ನು ಕೊಟ್ಟಿದ್ದಾರೆ, ಅವು ತುಂಬ ರಿಪೀಟ್ ಆಗಿದ್ದಾವೆ. ಇದು ಸಹ ಟೆಕ್ಸ್ಟ್ ಬುಕ್ನಿಂದ ಬಂದಂತಹ ಪ್ರಶ್ನೆ. ಓಕೆ, ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, ಆರ್ ಬೀಯಿಂಗ್ಸ್ ಅನಿಮಲ್ಸ್ ಲಿವಿಂಗ್ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಈ ಒಂದು ಸೆಂಟೆನ್ಸನ್ನು ನೀವು ಕರೆಕ್ಟ್ ಮಾಡಿ ಮೀನಿಂಗ್ ಬರುವಂತಹ ಸೆಂಟೆನ್ಸನ್ನು ಮಾಡಬೇಕು. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ಎನಿಮಲ್ಸ್ ಆರ್ ಲಿವಿಂಗ್ ಬೀಯಿಂಗ್ಸ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ನಲವತ್ತನೇ ಪ್ರಶ್ನೆಯನ್ನು ನೋಡೋಣ. I am not feeling well dash I can't come to school. Choose the appropriate conjunction to fill the blank ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ಒಂದು ಸರಿಯಾದ ಉತ್ತರ ಯಾವ್ದು ಬರ್ತಿತ್ತಪ್ಪ ಅಂದ್ರೆ ನಲವತ್ತನೇ ಪ್ರಶ್ನೆಗೆ ಆಪ್ಷನ್ ಎ ಯಲ್ಲಿರುವಂತಹ ಸೋ ಅನ್ನುವಂಥದ್ದು. Okay, I am not feeling well so I can't come to school ಅನ್ನುವಂಥದ್ದು. ಓಕೆ, ಸೊ ಈ ಒಂದು ವಿಡಿಯೋದಲ್ಲಿ ನಾವು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂಥ ಸುಮಾರು ಇಪ್ಪತ್ತು ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀವಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ವಿಷಯದ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಹಾಗಿದ್ರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇನ್ನು ಮುಂದೆ ನಮ್ಮ ಚಾನಲ್ನಲ್ಲಿ ಈ ಮೌಲಾನಾ ಆಜಾದ್ ವಸತಿ ಶಾಲೆಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿರ್ತೀವಿ. ಓಕೆ, ಸೊ ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.